ನಮಸ್ಕಾರ ರೀ ಎಲ್ಲಾರ್ಗೂ, welcome back to my channel. ಇದು ನಮ್ಮ ಮಮ್ಮಿನ ತವ್ರ ಮನಿ. ಇವತ್ತ ನಾವ್ ಇಲ್ಲಿ ಯಾಕೆ ಬಂದೇವಂದ್ರ ನಮ್ಮ ರೇಣುಕಾ ಅಕ್ಕಂದ ಕುಬಸ್ ಐತ್ರಿ. ಕುಬಸ್ ಅಂದ್ರ ಬೇಬಿ ಶವರ್ ರೀ. ಇದ್ ನೋಡ್ರಿ, ಪೂರ್ತಿ ಹಳ್ಳಿ ಸ್ಟೈಲ್ದಾಗ ಆಗಿದ್ ಫಂಕ್ಷನ್. ಫಂಕ್ಷನ್ಕಿಂತ ಮುಂಚೆ ದಿನ ರೇಣುಕಾ ಅಕ್ಕನವ್ರ ಊರ್ದಿಂದ ಬುತ್ತಿ ತಂದಿದ್ರಿ. ಅದನ್ನ ಪೂಜಾ ಮಾಡಿ ಊರಿಗೆಲ್ಲ ಹಂಚಿದ್ರಿ. ಎಲ್ಲ ಮಗಳು ಕೂಡಿ ಬುತ್ತಿನ ಹಂಚಕ್ ಹಿಂಗ್ ರೆಡಿ ಮಾಡಿಟ್ಟಾರ್ರಿ. ಬುತ್ತ್ಯಾಗ ಏನೇನಿತ್ತಂದ್ರಿ, ರೊಟ್ಟಿ, ಚಪಾತಿ, ಬದ್ನಿಕಾಯಿ ಪಲ್ಯ, ಚಟ್ನಿ ಪುಡಿ, ಮೊಳಕೆ ಕಾಳು ಪಲ್ಯ, ಮೊಸರನ್ನ, ಖಾರ, ಹೋಳ್ಗಿ, ಕರ್ಚಿಕಾಯಿ, ಚಕ್ಲಿ ಇದ್ದು ರೀ. ಹಿಂಗ ಎಲ್ಲಾರು ಕೂಡ ರೆಡಿ ಮಾಡಿ ಊರೆಲ್ಲ ಹಂಚಿ ಬಂದ್ರಿ. ಹಿಂಗ ನಮ್ಮ ಅತ್ತಿಗಳು ಬುಟ್ಟಿ ಕೊಟ್ಟ ನಮ್ಮ ಮಮ್ಮಿಗ ಊರಿಗೆಲ್ಲ ಹಂಚಕ್ ಕಳ್ಸತ್ತಾರ. ನೆಕ್ಸ್ಟ್ ಡೇ ಮುಂಜಾನೆ ಫಂಕ್ಷನ್ ಸ್ಟಾರ್ಟ್ ಆತ್ರಿ. ಹಿಂಗ ನಮ್ಮ ಶಿವಮಾಮ ಮತ್ತು ರೇಣುಕಾ ಅಕ್ಕಾಗ ಹೂವಿನ ಮಾಲಿ ಹಾಕಿ ಉಡಿ ತುಂಬಿ ಐದು ಜನ ಕುಂಕುಮ ಹಚ್ಚಿ ಆರತಿ ಮಾಡಿ ದೇವ್ರಿಗೆ ಕರ್ಕೊಂಡು ಹೋದ್ರಿ. ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿ ಎಲ್ಲರೂ ಸೇರಿ ವಾಪಸ್ ಬಂದ್ವಿ. ವಾಪಸ್ ಬಂದ್ಮ್ಯಾಲ ರೇಣುಕಾಕ್ಕನಾರ ಊರದಿಂದ ಬೀಗ್ರೆಲ್ಲರೂ ಬಂದರ್ರಿ. ಊರಾಗಿನವ್ರು ಎಲ್ಲರೂ ಬಂದ್ಮ್ಯಾಲ ಫಂಕ್ಷನ್ ಸ್ಟಾರ್ಟ್ ಮಾಡೀವ್ರಿ. ಅಷ್ಟೊತ್ತಿಗಂತೂ ಅಡ್ಗೆ ಎಲ್ಲ ರೆಡಿಯಾಗಿತ್ತು. ನಾನು ಮತ್ತು ನನ್ನ ರಾಜಶ್ರೀ ಅತ್ತಿ ಹೋಗಿ ಪೂಜೆ ಮಾಡಿ ಬಂದ್ವಿ. ಫಂಕ್ಷನ್ದಾಗ ಹಳ್ಳಿ ಅಮ್ಮಗಳು ಕೂಡಿ ಮಜಾ ಮಜಾ ಸೋಬಾನ್ ಪದಗಳು ಹಾಡಿರ್ರಿ, ನೀವು ಕೇಳ್ರಿ.
ಬೀಗರ ಹೋಗಿ ಮಾಡೋದು ನಿಮಗಾಲ, ಮಾಡೋದು ನಿಮಗಾಲ, ನಮ್ಮ ಬೀಗರ ಒಂದು ಹೋಗ್ರೆ ಮಣಿ ಮಾರ. ಬ್ಯಾಳಿ ಹಾಕೋದು ನೋಡಿ ಕಣದಾಡ್ತಾರ ನಮ್ಮ ಬೀಗರ, ಬ್ಯಾಳಿ ಹಾಕೋದು ನಿಮಗಾಲ. ಬ್ಯಾಳಿ ಹಾಕೋದು ನಿಮಗಾಲ, ನಮ್ಮ ಬೀಗರ ಒಂದು ಹೋಗ್ರೆ ಮಣಿ ಮಾರ. ಕಡಬ ಮಾಡೋದು ನೋಡಿ ಕಣದಾಡ್ತಾರ ನಮ್ಮ ಬೀಗರ, ಕಡಬ ಮಾಡೋದು ನಿಮಗಾಲ. ಕಡಬ ನೀ ಮಾಡೋದು ನಿಮಗಾಲ, ನಮ್ಮ ಬೀಗರ ಒಂದು ಹೋಗ್ರೆ ಮಣಿ ಮಾರ.
ಫಂಕ್ಷನ್ದಾಗಂತೂ ಫುಲ್ ಮಜಾ ಮಾಡಿ ಅಂದ್ರಿ. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಮತ್ತೆ ಸಿಗ್ತೇನೆ ರೀ. ಬಾಯ್ ಬಾಯ್.